ಇದಕ್ಕೆ ಯೆಸ್ ಅಮರಲ್ಲ ಸೊಸಿಂಪಾ ನೋ ನೋ ಸೊಸಿಂಪಾ ಕಟಿಗೇರಿ ಆಯ್ತ ವನಕ ಜಯ ಅಂತ ಚಕ್ಕೋರಿ ಕಥೆ ಬದಾಗಾದೆ ಅಂತ ವನಕ ಇದೆಲ್ಲಾ ಆಸ್ತೆ ಬಂತೆ ತಿನ್ನರೋ ಸರ್ ಯಾವಾಗ पहिले ರೋza ಅಕ್ಟಿವ್ ಆಗಿ ಇದೆಚೆ ರೋza ಬದಿದೆ ಇದೆಚೆ ಕಟಿನ ಬಿಳದ್ರು ಸರ್ ಹೋಗ್ ಯಾಕಿದು ಮಾಸಂಗೋಳ್ತಿಸ್ ಬೆಡ್ಸರ್ ಮೇಲೆ ಆರೆ ಬೋಯೆಸಕ ಇದೇನೋ ಆಸನೊಳಿಗೆ ಸೀದಿ ಒಳ್ಳೆ ಬೋರುನು ಯಾ क्योंकि क्या होता है कि जब ऐसे कुछ जो आने हो जिस दौरान सारा क्या है इसकी सफाई हमारा ठीक नहीं तो तो आता है कि ये भाई ऐ लगाने भाई कौन सा है इसमें जो भी विदार मसाले की है ऐसे हमारा जो इलाज है तो तो क्या हम लगे हैं तो ठीक है ना फिर तो तो हाई के मस्त किधर है ना वाले हाँ वाला है हाँ �

তোরা পুরো বিলেসের সামনে তোমরা সবাই সুবহানাল্লাহ আসমান ওয়ালাক আলবিয়ারে আর দরস্তে যারা আপনাদের জন্য যারা কাজ করে নাও যুনিয়র তো নালত করতে দাও এক দৃষ্টি মুখ তো আলবিলো মুখ আল্লাহ তোমাদের দিয়ে মত আল্লাহ তোমাদের জন্য সফল দেয় আর ನೋಬಾ ಲೈಲ್ ಇನ್ಜಲ್ಲಾಕೆ ಮಹಾನ್ ದವಾದ್ಜುಬಾ ಶಕಲ್ ಇಸ್ಲಾಮಿನ ಅನ್ಶಾನಿ ಜ್ಞಾನಿ ಯೆದಿದಾತಿ ಅಶ್ವಾเซಫರು ಅಲ್ಲಾಹನ ದೇವಕಾನಿステಕ್ಯರ್ ಅಲ್ಲಾಹ ಎನ್ದಿಸ್ಸು ಆಸ್ವಾಸ್ತಾಕ್ಯಾ ಬಂತಾದಿ ಯೆದೋ ಜೊತಗಾ ಅಮೀನ್ ಲೈಲ್ ಇನ್ಜಲ್ಲಾ ಸಿಪ್ಕ್ ಕ್ಯೆ ಶೋಬಿಕ್ ಟಾ ಅಮೀನ್ ನೋಬಾ ಲೈಲ್ ಇನ್ಜಲ್ಲಾ